Audio Jungle.
ಹೋಗಿ ಭೇಟಿ ಮಾಡಿ ಅವರಲ್ಲಿ ಮನವಿ ಮಾಡಿ ವಿಶ್ವಾಸ ತೆಗೆದುಕೊಳ್ತಕ್ಕಂಥದ್ದಕ್ಕೆ ಈ ವೇದಿಕೆ ಮೇಲೆ ಇರ್ತಕ್ಕಂಥವರು, ಮುಂಭಾಗದಲ್ಲಿರ್ತಕ್ಕಂಥ ನಿಮ್ಮೆಲ್ಲರ ಒಂದು ಶ್ರಮ ಈ ಒಂದು ಚುನಾವಣೆಯಲ್ಲಿ ಮುಂದಿನ ಹತ್ತು ದಿನಗಳಲ್ಲಿ ಇವತ್ತೇ ನಾವು ನಿರೀಕ್ಷೆ ಮಾಡಿದ್ದೇವೆ. ದಯವಿಟ್ಟು ಮೈಸೂರು ಭಾಗದಲ್ಲಿ ಹಲವಾರು ಸಂದರ್ಭದಲ್ಲಿ ಈ ಒಂದು ಶಿಕ್ಷಕರ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಗೆಲುವನ್ನ ಇವತ್ತೇನು ನಾವು ಪಡೆದಿದ್ದೇವೆ. ಜನತಾದಳಕ್ಕೆ ಹೆಚ್ಚಿನ ಒಂದು ವರ್ಷಗಳಲ್ಲಿ ನಾವು ಗೆದ್ದು ಗೆದ್ದಿರ್ತಕ್ಕಂಥದ್ದೇನಿದೆ, ಇವತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಜೊತೆಗೂಡಿ ನಾವು ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ. ಬಹುಶಃ ಈ ಚುನಾವಣೆ ಅತ್ಯಂತ ಶಕ್ತಿ ಇರತಕ್ಕಂಥ ಚುನಾವಣೆ. ಇವತ್ತು ಎರಡೂ ಪಕ್ಷಗಳಲ್ಲಿ ಇರ್ತಕ್ಕಂಥ ಪ್ರಾಮಾಣಿಕ ಕಾರ್ಯಕರ್ತರಿರ್ಬೋದು, ಅಭಿಮಾನಿಗಳಿರ್ಬೋದು, ನಿಮ್ಮೆಲ್ಲರ ಒಂದು ಶ್ರಮ ಬಹುಶಃ ರಾಜ್ಯದಲ್ಲೇ ಶಿಕ್ಷಕರ ಕ್ಷೇತ್ರದಲ್ಲಿ ಮೊದಲನೆಯ ಒಂದು ಪ್ರಾಶಸ್ತ್ಯದ ಮತವನ್ನ ಬಹುಶಃ ವಿವೇಕಾನಂದ ಅವರ ಗುರುತು ಕ್ರಮ ಸಂಖ್ಯೆ ನಂಬರ್ ಎರಡು, ಅದರಲ್ಲಿ ಯಾವುದೇ ರೀತಿಯ ಚಿಹ್ನೆ ಇರೋದಿಲ್ಲ, ಬಿ ಜೆ ಪಿಯ ಚಿಹ್ನೆನೂ ಇರೋದಿಲ್ಲ, ಜನತಾದಳದ ಚಿಹ್ನೆನೂ ಇರೋದಿಲ್ಲ. ಬಹುಶಃ ಅವ್ರದ್ದೊಂದು ಭಾವಚಿತ್ರ ಇರ್ತದೆ, ಭಾವಚಿತ್ರ ಇರ್ತದೆ. ಎರಡನೇ ಕ್ರಮ ಸಂಖ್ಯೆ, ಅದಕ್ಕೆ ಒಂದು ಒಂದು ಅಂತಕ್ಕಂಥ ಒಂದು ಗೀರನ್ನ ಎಳಿಬೇಕು. ಎರಡನೇ ಪ್ರಾಶಸ್ತ್ಯ ಇದೆಲ್ಲ ಯಾವುದು ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದು ಬೇಡ. ಎಲ್ರಿಗೂ ನೀವು ಮನವಿ ಮಾಡಬೇಕು. ಆ ಕ್ರಮ ಸಂಖ್ಯೆ ಎರಡೇನಿದೆ ಅದ ಲೈನ್ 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 ಎಳಿಬೇಕು. ಹಾ, ಅವ್ರ ಪೆನ್ ಇಟ್ಟಿರ್ತಾರೆ, ಅವ್ರು ಏನಲ್ಲಿ ಮತಪೆಟ್ಟಿಗೆಯ ಮುಂಭಾಗದಲ್ಲಿ ಪೆನ್ ಇಟ್ಟಿರ್ತಾರೆ, ಅವರ ಪೆನ್ನಿಂದಲೇ ಆ ಒಂದು ಗೆರೆಯನ್ನು ಎಳಿಬೇಕು.
ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ವಿವೇಕಾನಂದರು ನಿಂತಿದ್ದಾರೆ. ಇವತ್ತು ಶಿಕ್ಷಣಕ್ಕೆ ಏನಾರು ಈ ರಾಜ್ಯದಲ್ಲಿ ಒತ್ತು ಕೊಟ್ಟಂತ ಯಾರು ಮುಖ್ಯಮಂತ್ರಿ ಇದ್ದರೆ ಅದು ಸನ್ಮಾನ್ಯ ಕುಮಾರಸ್ವಾಮಿ ಅವರು ಅಂತ ಹೇಳ್ಬೇಕಾದ್ರೆ. ಮತ್ತು ಅದ್ರ ಜೊತೆಗೆ ಅಶ್ವತ್ಥ ನಾರಾಯಣವರು ಅಷ್ಟೇ, ಅವರು ಶಿಕ್ಷಣ ಸಚಿವರಾಗಿದ್ದಾಗ, ಮತ್ತು ಜಿ ಟಿ ದೇವೇಗೌಡರು, ಇಲ್ಲಿ ಎರಡು ಜನ ಶಿಕ್ಷಣ ಸಚಿವರು, ಶಿಕ್ಷಣಕ್ಕೆ ಕ್ರಾಂತಿಕಾರಿ ಮಾಡಿದಂಥ ಯಾರು ಮುಖ್ಯಮಂತ್ರಿಗಳಿದ್ರೆ ಈ ರಾಜ್ಯದಲ್ಲಿ ಅದು ಕುಮಾರಸ್ವಾಮಿಯವರು ಅಂತ ಹೇಳಬೇಕಾದ್ರೆ. ಕಳೆದ ಐವತ್ತು ವರ್ಷದಲ್ಲಿ ನಲವತ್ತು ಕುಮಾರಣ್ಣರು ಮುಖ್ಯಮಂತ್ರಿ ಆಗಿರುವವರಿಗೆ ನಲವತ್ತೆಂಟು ತಾಲೂಕು ಕೇಂದ್ರಗಳಲ್ಲಿ ಪಿ ಯು ಕಾಲೇಜ್ ಇರಲಿಲ್ಲ. ಸುಮಾರು ಐವತ್ತು ತಾಲೂಕು ಕೇಂದ್ರಗಳಲ್ಲಿ ಪ್ರಥಮ ದರ್ಜೆ ಕಾಲೇಜ್ ಇರಲಿಲ್ಲ. ಅವತ್ತು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದಾಗ ಸಾವಿರದ ಆರುನೂರು, ಬಸವರಾಜ ಹೊರಟ್ಟಿಯವರು ಮಂತ್ರಿ, ಕುಮಾರಣ್ಣರು ಮುಖ್ಯಮಂತ್ರಿ, ಅವತ್ತು ಸಾವಿರದ ಆರುನೂರು ಹೈಸ್ಕೂಲು, ಆರುನೂರು ಪಿ ಯು ಕಾಲೇಜು, ಸುಮಾರು ಇನ್ನೂರೈವತ್ತು ಪ್ರಥಮ ದರ್ಜೆ ಕಾಲೇಜ್ ಇರ್ಬೋದು, ಪಾಲಿಟೆಕ್ನಿಕ್ ಕಾಲೇಜ್ ಇರ್ಬೋದು, ಮೂವತ್ನಾಲ್ಕು I T I college ಎಲ್ಲ ಶಿಕ್ಷಣಕ್ಕೆ ಒತ್ತು ಕೊಟ್ಟಂಥ ಮುಖ್ಯಮಂತ್ರಿ ಯಾರು ಇದ್ದರೆ ಕುಮಾರಸ್ವಾಮಿ ಅವರು. ಅದ್ರ ಜೊತೆಗೆ ಸುಮಾರು ಪ್ರೌಢಶಾಲೆ ಶಿಕ್ಷಕರಿಗೆ ಪಿ ಯು ಕಾಲೇಜ್ಗೆ ಸಾವಿರದ ಎಂಟುನೂರು ಜನ ಇವತ್ತು ನೌಕರಿ ಕೊಟ್ಟಿದ್ದು ಕುಮಾರಣ್ಣ ಕಾಲದಲ್ಲಿ. ಮತ್ತು ನಾಲ್ಕು ಸಾವಿರದ ಎಂಟುನೂರು ಜನ ಪ್ರಥಮ ದರ್ಜೆ ಕಾಲೇಜು ಓಪನ್ನು ಕಾಲೇಜು ಶಿಕ್ಷಕರು, ಸುಮಾರು ಐದು ಸಾವಿರ ಕೋಟಿ ಬಿಲ್ಡಿಂಗ್ಗಳನ್ನ ನಾವು ಕಟ್ಟಿಕೊಟ್ಟಿದ್ದೀವಿ. ಕುಮಾರಣ್ಣವರು ಎರಡು ಸಾವಿರದ ಆರರಿಂದ.